ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನಿನ ದಿವಸ ಆತ್ಮದಲ್ಲೇ ನೀನು ಬೇರೆ ನಾನು ಬೇರೆ ಅಂತಕ್ಕಂಥ ಭೇದ ಭಾವ ಇಲ್ಲ ಅಂತ ಒಂದು ನಾವು ವಿಚಾರವನ್ನು ನೋಡೀವಿ. ಇವತ್ತಿನ ಒಂದು ಪದ್ಯದೊಳಗೆ ಮೋಕ್ಷ ಸಾಧನೆ ಅಂತಕ್ಕಂಥದ್ದು ನಿನ್ನ ಹಂತೇಕ ಐತಿ ಅಂತೇಳಿ ಹೇಳುವಂಥ ಒಂದು ಪದ್ಯವನ್ನು ಇವತ್ತು ನೋಡೋಣಂತ. ನಿನ್ನೊಳಿಹುದು ಸತ್ಯ ಪದದವನನುಭವದಿಂ ನೋಡು ಮನುಜ ನೀನಿಹೇ ಮುಕ್ತನು ಅಂತ ಈ ಒಂದು ಪಲ್ಲವಿಯೊಳಗೆ ಹೇಳ್ತಾರೋ. ಹೇ ಮಾನವ, ನಿನ್ನೊಳಗನ ಸತ್ಯ ಅಂತಕ್ಕಂಥ ಒಂದು ಪದವಿ ಏನದ, ಅದು ನಿನ್ನೊಳಗನ ಮಣಿಕೊಂಡ ಐತಿ. ಅದನ್ನು ನೀನು ಜ್ಞಾನ ಮಾರ್ಗದಿಂದ ತಿಳ್ಕೊಂಡ್ರೆ ನಿನ್ನಷ್ಟಕ್ಕೆ ನೀನು ಮುಕ್ತಕ್ಕಿಪ್ಪ ಅಂತೇಳಿ ಈ ಒಂದು ಪಲ್ಲವಿಯೊಳಗೆ ಹೇಳ್ತಾರೆ. ಇನ್ನು ಮೊದಲನೇ ನುಡಿಯೊಳಗೆ ಮೊದಲ ಜನ್ಮದ ದೇಹ ವಿದೇಹವಿನ್ನು ಮುಂದೊದಗುವ ದೇಹವೇ ಬೇರೆ ಬೇರೆ ಪೊದಿದು ನೀನೋರ್ವ ನವರೊಳಗಲ್ಲದೆ ಕರ್ಮದುದಯದಿಂ ದೇಹಿಯಾಗುವುದರಿಂದ. ಅಂದ್ರೆ ಹಿಂದಿನ ಜನ್ಮದೊಳಗೆ ಈಗಿನ ಜನ್ಮದೊಳಗಾಗಲಿ ಅಥವಾ ಮುಂದೆ ಬರ್ತಕ್ಕಂಥ ಜನ್ಮದೊಳಗರಾಗಲಿ, ನೀ ಹಿಂದಿನ ಜನ್ಮದೊಳಗೆ ಯಾವ ಶರೀರವನ್ನು ತೊಟ್ಟಿದ್ದೋ ಅಥವಾ ಯಾವ ಜೀವರಾಶಿಯೊಳಗೆ ನೀನು ಹುಟ್ಟಿದ್ದೋ, ಅವಾಗೂ ಈ ಆತ್ಮ ಅಂತಕ್ಕಂಥವ ಒಬ್ಬನ ಇದ್ದ. ಈಗಿನ ಈ ಮಾನವ ಜನ್ಮಕ್ಕೆ ಬಂದಿಯಲ್ಲ, ಇಲ್ಲೇ ಈ ಮಾನವ ಶರೀರ ತುಟ್ಟಿಯಲ್ಲ, ಈ ಶರೀರದೊಳಗೂ ಹಿಂದೆ ಏನು ಆತ್ಮ ಇದ್ದಲ್ಲ ಅದ ಆತ್ಮನ ಈ ಶರೀರದೊಳಗೂ ಕೂಡ ಚೈತನ್ಯ ಸ್ವರೂಪಿಯಾಗಿ ಅದಾನು. ಇನ್ನು ಮುಂದೆ ನೀ ಈ ಮಾನವ ಜನ್ಮ ನೀಗಿದ ಮ್ಯಾಗ ಮುಂದಿನ ಜನ್ಮಕ್ಕೆ ಯಾವ ಜನ್ಮಕ್ಕೆ ಹೊಕ್ಕಿಯೋ ಅನ್ನುವಂಥದ್ದು ನಿನಗೂ ಗೊತ್ತಿಲ್ಲ. ಆದರೂ ಕೂಡ ಈ ಆತ್ಮ ಮಾತ್ರ ನಿನ್ನ ಮುಂದಿನ ಜನ್ಮದೊಳಗೂ ಇದ ಆತ್ಮನ ಇರ್ತೈತಿ, ಅಲ್ಲೇ ಬೇರೆ ಬೇರೆ ಅನ್ನುವಂಥದ್ದು ಇರುವುದಿಲ್ಲ. ಆತ್ಮ ಮಾತ್ರ ಒಂದೇ ಐತಿ, ಆದ್ರೆ ಈ ಶರೀರದೊಳಗೆ ವ್ಯತ್ಯಾಸ ಐತಿ ಅಂತ ಹೇಳ್ತಾರೆ.
ಹಿಂದಿನ ಜನ್ಮದಾಗಿನ ಶರೀರ ಬೇರೆ, ಈ ಜನ್ಮದೊಳಗಿನ ಶರೀರ ಬೇರೆ. ಮುಂದಿನ ಜನ್ಮಕ್ಕೆ ಒದಗಿ ಬರುವಂಥ ನಮ್ಮ ಪಾಪಕರ್ಮದ ಪುಣ್ಯಕ್ಕನುಸಾರವಾಗಿ ನಾವು ಮುಂದಿನ ಜನ್ಮದೊಳಗೆ ಯಾವ ಒಂದು ಜೀವರಾಶಿಯಾಗಿ ಹುಟ್ಟುತ್ತೀವಿ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಆದ್ರೂ ಕೂಡ ಈ ಜನ್ಮದೊಳಗೆ ನಮ್ಮ ಶರೀರದೊಳಗೆ ಏನು ಆತ್ಮ ಅಂತಕ್ಕಂಥ ಚೈತನ್ಯ ಐತಿ, ಇದೇ ಚೈತನ್ಯನ ಮುಂದಿನ ಒಂದು ಜನ್ಮದೊಳಗೆ ಬೇರೆ ಶರೀರನ ತೊಡ್ತೈತಪ್ಪ. ಅದಕ್ಕೆ ಈ ಶರೀರದೊಳಗೆ ಭೇದ ಐತಿ, ಆದ್ರೆ ಆತ್ಮದೊಳಗೆ ಯಾವುದೇ ವ್ಯತ್ಯಾಸ ಇಲ್ಲ. ಈ ಮೂರೂ ದೇಹದೊಳಗೂ ಅಥವಾ ಎಲ್ಲ ದೇಹದೊಳಗೂ ನೀವು ಒಬ್ಬನೇ ಇರ್ತೀ, ಆದ್ರೆ ನೀನು ತೊಡುವಂಥ ಅಂಗಿ ಮಾತ್ರ ಬೇರೆ ಬೇರೆ. ಹೆಂಗಪ್ಪ ಅಂತಂದ್ರೆ, ನಾವು ಈ ದೇಹವನ್ನು ಅಲಂಕರಿಸಿಕೊಳ್ಳೋ ಸಲುವಾಗಿ, ಈ ದೇಹವನ್ನು ಶುಚಿರ್ಭೂತವಾಗಿ ಇಡೋ ಸಲುವಾಗಿ ನಾವೇನು ಮಾಡ್ತೀವಿ, ದಿನಕ್ಕೊಂದೊಂದು ಬೇರೆ ಬೇರೆ ಆದಂಥ ಚೆಂದಾಗಿರ್ತಕ್ಕಂಥ ಅತಿ ಬಣ್ಣಗಳಿಂದ ಕಂಗೊಳಿಸುವಂಥ ಅಂಗಿಗಳನ್ನು ಅಥವಾ ಶರ್ಟ್ಗಳನ್ನು ಏನು ನಾವು ದೇಹದ ಮ್ಯಾಗ ಧರಿಸ್ಕೋತೀವಿ. ಪ್ರತಿ ದಿವಸ ಒಂದೊಂದನ್ನು ಹೆಂಗೆ ಇವತ್ತಿಂದು ನಾಳೆ ಕಳಿತೀವಿ, ನಾಳಿದ್ದು ನಾಡಿದ್ದು ಕಳಿತೀವಿ, ಹಿಂಗೆ ಅಂಗಿಗಳ ಹೆಂಗೆ ಬದಲಾವಣೆ ನಾವು ಮಾಡ್ತೀವಿ ಪ್ರತಿ ದಿವಸ, ಹಂಗೆ ಈ ಆತ್ಮಕ್ಕೆ ದೇಹ ಅಂತ ಅಂದ್ರೆ ಹೆಂಗಪ್ಪ ಅಂತಂದ್ರೆ ಒಂದು ಅಂಗಿದ್ದಂಗೆ. ಈ ಅಂಗಿ ನಾವು ಹೆಂಗೆ ಬದಲಾವಣೆ ಮಾಡ್ತೀವಿ ಹಂಗೆ ಈ ಆತ್ಮ ಅಂತಕ್ಕಂಥ ಪರಮಾತ್ಮ ಅವ ಪ್ರತಿಯೊಂದು ಜನ್ಮದೊಳಗೆ ಈ ಶರೀರ ಅಂತಕ್ಕಂಥ ಅಂಗಿಯನ್ನು ಬದಲಾವಣೆಯನ್ನು ಮಾಡ್ತಾನು ಅಂತೇಳಿ ಈ ಒಂದು ಒಂದನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ, ನೆನಸಿನೊಳಗೆ ನಿದ್ರೆ ಕನಸುಗಳು ಇಲ್ಲವಾ, ಕನಸುಗಳಿಲ್ಲವಾ ನೆನಸು ನಿದ್ರೆ ತನಿ ನಿದ್ರೆಯೊಳು ಮತ್ತೆ ಕನಸು ನೆನಸುಗಳಿಲ್ಲ ವನಿತನುಭವಿಪ ನೀನಹುದರಿಂದ ಅಂತ. ಅಂದ್ರೆ ನಮಗೆ ಜಾಗ್ರ, ಸ್ವಪ್ನ, ಸುಪ್ತಾವಸ್ಥೆ ಅಂತ ಏನು ಅವಸ್ಥೆಗಳದಾವಲ್ಲ, ಅವು ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಹೆಂಗಂದ್ರೆ ಎಚ್ಚರಿದ್ದಾಗ ಕನಸು ಬೀಳೋದಿಲ್ಲ, ನಿದ್ದೆ ಹತ್ತಿದಾಗೂ ಕನಸು ಬೀಳೋದಿಲ್ಲ, ಅರನಿದ್ದೆಯೊಳಗೆ ಕನಸು ಬೀಳ್ತೈತಿ. ಕನಸು ಬಿದ್ದಾಗ ನಾವು ಪೂರ್ಣ ಎಚ್ಚರಿಕೆಯೊಳಗೂ ಇರೋದಿಲ್ಲ. ಹಂಗೆ ಇವು ಯಾವುದೂ ಸರಿಯಾಗಿಲ್ಲ ಅಂದ್ರೆ ಸತ್ಯವಾಗಿಲ್ಲ ಅಂದ್ರೆ ನಿರಂತರವಾಗಿ ಇರ್ತಕ್ಕಂಥದ್ದು ಇವು ಮೂರು ಯಾವುದೂ ಇಲ್ಲ. ನಾವು ಎಚ್ಚರಾಗಿ ನಿರಂತರವಾಗಿಯೂ ಇರೋದಿಲ್ಲ, ನಿದ್ದೆಯೊಳಗೂ ನಿರಂತರವಾಗಿರೋದಿಲ್ಲ, ಹಂಗೆ ಕನಸಿನೊಳಗೂ ನಿರಂತರವಾಗಿ ಇರೋದಿಲ್ಲ. ಆಗಾಗ ನಮ್ಮ ಶರೀರಕ್ಕೆ ಅವಲಂಬಿಸಿ ಇವು ಮೂರನ್ನು ನಾವು ಹೊಂದುತ್ತಾ ಇರ್ತೇವೆ. ಯಾವುದು? ಜಾಗ್ರ, ಸ್ವಪ್ನ ಮತ್ತು ಸುಸುಪ್ತಿ. ಇವನ್ನ ಮೂರು ಅವಸ್ಥೆಗಳು ನಾವು ಹೆಂಗೆ ಹೊಂದ್ತೀವಲ್ಲ, ಹಂಗೆ ಈ ಮೂರು ಅವಸ್ಥೆಗಳು ಬೇರೆ ಬೇರೆ ಆಗಿದ್ದರೂ ಕೂಡ ಇವನ್ನೆಲ್ಲಾನು ಅನುಭವಿಸವ ನೀನ ಒಬ್ಬನ ಅದೀಪ. ಆ ಏನು ನೀವು ಒಬ್ಬನ ಅದೀಪ ಅಂತೇನು ಹೇಳ್ತೀಯಲ್ಲ ಹೇಳ್ತೇವಲ್ಲ ಹೇಳ್ತಾರಲ್ಲ, ಅದ ನೀನು ಪರಮಾತ್ಮನ ಸ್ವರೂಪಿ ಅಂತೇಳಿ ಹೇಳಬೇಕಾಕತ್ತಪ್ಪ. ಅದಕ್ಕೆ ಬೇರೆ ಏನು ಹೇಳಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ತಿಳಿಯಲಿ ಪರಿ ಬಾಲ್ಯ ಯೌವನ ವಾರ್ಧಕ್ಯಂಗಳು ತಮ್ಮೊಳಗೆ ವಿಲಕ್ಷಣ ಮುಳ್ಳವು ತಳೆದು ನೀನೇಕ ರೂಪನು ಬಿಡದಂತವರೊಳಗನು ಸಂದಾತೃಬಹುದರಿಂದ. ಅಂದ್ರೆ ಈ ಒಂದು ಮೂರನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಈ ನಮ್ಮ ಶರೀರಕ್ಕೆ ಬಾಲ್ಯ, ಯೌವನ, ವೃದ್ಧಾಪ್ಯ ಅಂದ್ರೆ ಮುಪ್ಪು ಹೆಂಗೆ ಈ ದೇಹಕ್ಕೆ ಬದಲಾವಣೆಗಳದಾವಲ್ಲ ಹಂಗೆ ಆತ್ಮಕ್ಕಿಲ್ಲ ಅಂತಕ್ಕಂಥದ್ದು ಇದು ಸರ್ವ ವಿದಿತ ಆಗೈತಿ ಅಂತ ಹೇಳ್ತಾರೆ. ಈ ಮೂರು ಅವಸ್ಥೆಯೊಳಗೂ ನೀನ ಅಂದ್ರೆ ನೀನು ಆತ್ಮ ಸ್ವರೂಪದೊಳಗನ ಇರ್ತಿಪ್ಪ, ಅದಕ್ಕೆ ಬೇರೆ ಅವಸ್ಥೆಗಳು ಯಾವುವು ಇಲ್ಲ. ಅವುಗಳೆಲ್ಲರಲ್ಲಿಯೂ ಅಂದ್ರೆ ಬಾಲ್ಯಾವಸ್ಥೆಯೊಳಗೂ ಆದರೂ ಆತು, ಯೌವನದೊಳಗಾದರೂ ಆತು, ಮುಪ್ಪಿನೊಳಗಾದರೂ ಆತು, ಇವು ಮೂರು ಅವಸ್ಥೆಯೊಳಗೂ ತಾಧ್ಯಾತ್ಮ ಆಗಿರ್ತಕ್ಕಂಥ ಪರಮಾತ್ಮ ಅಂತೇನು ಹೇಳಿಸ್ಕೋತಾನೋ ಅಂತ ಆತ್ಮನಿ ಅಧಿಪ, ಅದಕ್ಕೆ ಬಿಟ್ಟ ಬೇರೆ ಇಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ದಿನ ಪಕ್ಷ ಮಾಸ ವರುಷ ಯುಗ ಕಲ್ಪಾದಿ ಎನಿಸುವೆಂದರೊಳಿಲ್ಲ ಒಂದು ಅನಿತೆಲ್ಲ ರಾಗು ಹೋಗನು ವಿಚಾರಿಸಿ ಕಾಣ್ಬ ನಿನಗೆ ವಿಕೃತ ದೊರೆದಿಹುದರಿಂದ. ಅಂದ್ರೆ ಪಕ್ಷ ಮಾಸ ದಿನ ಅಂತೇನು ಹೇಳ್ತಾರೋ, ಅಂದ್ರೆ ಇಲ್ಲಿ ಸಮಯದ ಒಂದು ಲೆಕ್ಕಾಚಾರ ಹೆಂಗೆ ಮಾಡ್ತೀವಿ ಅಂತೇಳಿ ಅನ್ನೋದನ್ನು ಹೇಳ್ತಾರೆ. ಇಪ್ಪತ್ನಾಲ್ಕು ತಾಸಿಗೆ ಒಂದು ದಿನ ಅಂತೀವಿ, ಹದಿನೈದು ದಿವ್ಸಕ್ಕೆ ಒಂದು ಪಕ್ಷ ಅಂತೀವಿ, ಮೂವತ್ತು ದಿವಸಕ್ಕೆ ಒಂದು ತಿಂಗಳು ಅಂತೀವಿ, ಹನ್ನೆರಡು ತಿಂಗಳಿಗೆ ಒಂದು ವರ್ಷ, ಹಿಂಗೆ ಅನೇಕ ವರ್ಷಗಳು ಕೂಡಿ ಒಂದು ಯುಗ. ಹೀಗೆ ನಾವು ಈ ಒಂದು ಸಮಯವನ್ನು ಒಂದು ಪ್ರಮಾಣ ನಮಗೆ ಗೊತ್ತಾಗಲಿ ಅನ್ನುವಂಥದ್ದಕ್ಕಾಗಿ ಒಂದು ಪರಿಮಿತಿಯನ್ನು ಹಾಕ್ಕೊಂಡು ನಾವು ಹೆಂಗೆ ಅಳಿತೇವಲ್ಲ, ದಿನ, ಪಕ್ಷ, ತಿಂಗಳ, ಮಾಸ ಅಂತೇಳಿ, ವರ್ಷ ಅಂತೇಳಿ. ಆದ್ರೆ ನಾವು ಅದನ್ನು ಅಳಿತೇವೆ ಅಂದ್ರೂ ಸರಿದು ಹೋಗ್ತಕ್ಕಂಥ ಸಮಯ ಏನೈತಿ ಅದು ಒಂದೇ ಐತಿ.
ಅದನ್ನು ಬಿಟ್ಟರೆ ಒಂದರೊಳಗೆ ಇನ್ನೊಂದು ಸೇರುವುದಿಲ್ಲ, ಸೇರಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಸಮಯ ಅಂತಕ್ಕಂಥ ಏನೈತಿ, ಕಾಲ ಅಂತಕ್ಕಂಥದ್ದು ಏನೈತಿ, ಅದು ಚಿರನೂತನವಾಗಿ ಉಳಿತೈತಲ್ಲ ವಿನಃ ನಾವು ಲೆಕ್ಕ ಹಾಕಿದ್ದು ಯಾವುದು ಉಳಿಯೋದಿಲ್ಲ. ಅಂದ್ರೆ ತಿಂಗಳು, ಮಾಸ, ವರ್ಷ ಅಂತ ನಾವೇನು ಹೇಳ್ತೀವಿ ಅವು ಉಳಿಯೋದಿಲ್ಲ. ಆದ್ರೆ ಉಳಿಯೋದು ಯಾವುದು? ಚಿರಂತನವಾಗಿ ಏನು ನಡೀತಾ ಐತಲ್ಲ ಇದು ಸಮಯ, ಆ ಸಮಯ ಮಾತ್ರ ಯಾವಾಗಲೂ ಬದಲಾವಣೆ ಆಗೋದಿಲ್ಲ. ಹೆಂಗೋ ಹಂಗೆ ಆತ್ಮ ಪರಮಾತ್ಮ ಹೆಂಗೆ ಚಿರನೂತನ ಚಿರಂಜೀವಿಯಾಗಿ ಅದಾನಲ್ಲ, ಹಂಗೆ ಆ ಆತ್ಮಸ್ವರೂಪಿ ಪರಮಾತ್ಮ ಎಂದೆಂದೂ ಒಂದರೊಳಗೊಂದು ಸೇರಿದಂಗೆ ನೀನು ನಿರಂದ ನಿರಂತರವಾಗಿ ಅದಿ ನೀನು ಅಂತೇಳಿ ತಿಳ್ಕೊಂಡ ತಿಳ್ಕೋ ಅಂತ ಹೇಳ್ತಾರೆ. ಇನ್ನು ಐದನೇ ನುಡಿಯೊಳಗೆ ಅರಿಯದ ಜ್ಞಾನವನರಿಯುವ ವಿವೇಕವನರಿದ ವಿದ್ಯೆಯನ ದ್ವಿತೀಯಮಾಗಿ ಅರಿವ ಗುರು ಶಂಭುಲಿಂಗದೊಳನ್ಯವಿಲ್ಲದೆ ಮೆರೆವ ಸದ್ರೂಪು ನೀನಹುದರಿಂದ. ಅಂದ್ರೆ ಅರಿಯಲಾರದಂಥ ಅಜ್ಞಾನಾಂಧಕಾರ, ಅರಿವಿನ ಪ್ರಕಾಶ ಅದ್ವಿತೀಯವಾಗಿರುವಂಗ ಸರ್ವವನ್ನು ತಿಳ್ಕೊಂಡಂಥ, ಸರ್ವವನ್ನು ಅರಿತಿರುವಂಥ ಶಂಭುಲಿಂಗ ಪರಮಾತ್ಮನ ನೀನು ನಿನ್ನ ಆತ್ಮಸ್ವರೂಪದೊಳಗೆ ಚಿರಂತನವಾಗಿ ಆ ನೆಲೆಸಿರುವುದರಿಂದ ನಿನ್ನಲ್ಲಿರುವಂಥ ಆ ಪರಬ್ರಹ್ಮನನ್ನು ನೀನು ತಿಳ್ಕೊಂಡ ಗಮನಿಸಿ ತಾಧ್ಯಾತ್ಮ ಹೊಂದಿದ್ರೆ ನಿನಗೆ ನೀನ ಮುಕ್ತಿ ಅಕ್ಕಿಪ, ಮುಕ್ತಿ ಹೊಂದತೀಪ ಅಂತೇಳಿ ಸದ್ಗುರು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ನಿನ್ನನೇ ನೀನು ಹಿಂಜಿ ನೋಡು ಅಂತ ಹೇಳ್ತಾರೆ. ಅಂತಂದ್ರೆ ನಿನ್ನೊಳಗೆ ನೀನು ತಿಳ್ಕೋ ಅಂತೇಳಿ ಹೇಳುವಂಥ ಇದು ಮತ್ತೊಂದು ಪದ್ಯ. ಏನಪ್ಪ ಅಂತಂದ್ರೆ, ಭವಮಾಲೆಗೊಳಗಾದೆನೆಂಬುದೇ ಪುಸಿ ನಿನ್ನ ವಿವರಿಸಿ ನೋಡು ನೋಡಲೇ ಜೀವನೇ. ಅಂದ್ರೆ ನಾ ಈ ಒಂದು ಮರ್ತ್ಯಲೋಕಕ್ಕೆ ಬಂದ ಈ ಭವಬಂಧನಗಳು ಸಿಕ್ಕಾಕ್ಕೊಂಡೇನಿ ಅಂತೇಳಿ ನೀ ತಿಳ್ಕೊಂಡಿದ್ದನ ಸುಳ್ಳೈತಪ್ಪ. ನಿನ್ನನ್ನು ನೀನು ವಿಚಾರಿಸಿ ನೋಡಿ ತಿಳ್ಕೋ ಅಂತೇಳಿ ಹೇಳ್ತಾರೆ. ಎಲ್ಲ ಜೀವಾತ್ಮ ನೆನೆಸಿಕೊಂಡಿರುವಂಥ ಪರಮೇಶ್ವರನೇ ಜನನ ಮರಣ ಅಂತಕ್ಕಂಥ ಕಷ್ಟ ಕರ್ಮದಲ್ಲಿ ಸಿಲುಕಿಕೊಂಡೇನಿ ಅಂತೇಳಿ ನೀ ತಿಳ್ಕೊಂಡು ಅದ ತಪ್ಪೈತಿ ಮೊದಲು ಅಂತ ಹೇಳ್ತಾರೆ.
ಸ್ವಲ್ಪ ನಿನ್ನನ್ನು ನೀನು ಹಿಂಜಿ ವಿಚಾರಿಸಿ ತಿಳಿದು ನೋಡು, ಅಂದ್ರೆ ನಿನ್ನ ತಪ್ಪು ನಿನಗೆ ತಿಳಿದು ಬರ್ತೈತಪ್ಪ ಅಂತೇಳಿ ಈ ಒಂದು ಪಲ್ಲವಿಯೊಳಗೆ ಹೇಳ್ತಾರೆ. ಮುಂದಿನ ನುಡಿಯೊಳಗೆ ಪೋರ ಚಿಂತೆಯಳಿದ ನಾಹತ ನಾದದೊಳು ಬುದ್ಧಿ ಕರಗಿಗೊಂಡು ಪರಮಶಾಂತಿಯ ನೈದಲು ಮಿರುಗುವ ಬೆಳಗಿನ ಬಳಗವನ್ನೊಳಕೊಂಡು ಮೆರೆವ ಶಿವಾತ್ಮ ನೀನಾಗುತ್ತಿಂತು. ಹೊರಗಿನ ಪ್ರಪಂಚದ ನಾನಾ ವಿಕಾರಗಳನ್ನು ನಾಶ ಮಾಡಿ ಅನಾಹತನಾದದಲ್ಲಿ ಬುದ್ಧಿ ಅಂತಕ್ಕಂಥ ವಿಚಾರ ಹುರಿಯಲ್ಪಡ್ತೀವಿ ಅಂತಂದ್ರೆ ನಿಶ್ಚಲ ಶಾಂತ ಸ್ಥಿತಿಗೆ ತಲುಪ್ಬೋದು. ಹಂಗೆ ಪ್ರಕಾಶಪೂರ್ಣತೆ ಬಳಗವನ್ನು ನೀನು ಸೇರ್ಕೊಂಡಂದ್ರೆ ನೀನಾಗ ಶಿವಾತ್ಮ ಅಕ್ಕಿಪ ಅಂದಾಗ ಭವಮಾಲೆಯೊಳಗೆ ನಾನು ಸಿಲುಕು ಹಾಕ್ಕೊಂಡೇನಿ ಅಂತೇಳಿ ಏನು ನೀ ಹೇಳ್ತಿಯಲ್ಲ, ಅದು ತಪ್ಪೈತಿ, ನೀನು ತಿಳಿದು ನೋಡು ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ನೇತಿಗಳೆದು ಕಾಯಕರಣ ಕಾರ್ಯಗಳ ಭೂತಕಾರಣ ಪಂಚಕವನ್ನುಳಿದು ನೀತಿ ಭೀತಿಯ ಮೀರಿ ನಿಂದು ನೋಡಲು ಪರಂ ಜ್ಯೋತಿ ಸ್ವರೂಪ ನೀನಾಗುತ್ತಿಂತು. ದೇಹ ಇಂದ್ರಿಯಗಳ ವ್ಯಾಪಾರವನ್ನು ತಿರಸ್ಕರಿಸಿ, ಅಂದ್ರೆ ಈ ದೇಹವನ್ನು, ಈ ದೇಹದ ಸುಖವನ್ನು, ಈ ಪಂಚೇಂದ್ರಿಯಗಳ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವುದನ್ನು ಬಿಟ್ಟ ಆಮೇಲೆ ಭೂಮಿ ಆಕಾಶಾದಿ ಈ ಮಹಾಪಂಚಭೂತಗಳಿಂದಾಗಿರ್ತಕ್ಕಂಥ ಇಪ್ಪತ್ತೈದು ತತ್ವ ಸಂಬಂಧವನ್ನು ತೊರೆದು ಮರೆತ ಅದಕ್ಕೆ ಸಂಬಂಧಪಟ್ಟಂಥ ಆಚಾರ ವಿಚಾರಗಳ ಸಂಪರ್ಕವನ್ನು ನೀನು ಬಿಟ್ಟು ನಿಂತಾಗ ಅವಾಗ ಹೆಂಗಾಗಿರ್ತಿಪ್ಪ ಅಂತಂದ್ರೆ ಪರಂಜ್ಯೋತಿ ಪರಮಾತ್ಮನ ಸ್ವರೂಪಿಯೇ ನೀನಾಗುವಿ ಅಂತಂದ ಮ್ಯಾಗ ನಿನಗೆ ಈ ಭವಮಾಲೆ ನಿನಗೆ ಎಲ್ಲಿ ಐತಪ್ಪ, ಅದೆಲ್ಲ ಸುಳ್ಳೈತಿ ಅಂತ ಹೇಳ್ತಾರೆ. ಮುಂದೆ ಮೂರನೇ ನುಡಿ ನುಡಿಯೊಳಗೆ ಅಣಗಣದ್ವಯ ನಿತ್ಯ ಮುಕ್ತ ಸತ್ಯಾನಂದ ಜನನಾದಿರಹಿತ ಮಾಯಾ ವಿಧೂರ ನೆನಪ ತತ್ ತತ್ವಮಸಿತಿಯೇನೇ ವೇದ ವಚನವು ಗಣಶಂಭುಲಿಂಗ ನೀನಾಗುತ್ತಿಂತು. ಅಂದ್ರೆ ಮ್ಯಾಲೆ ಹೇಳಿದಂಥ ಒಂದು ಆಚಾರ ವಿಚಾರಗಳನ್ನು ಬಿಟ್ಟ ನಾನು ಏನಪ್ಪ ಏಕಾತ್ಮವಾಗಿರ್ತಕ್ಕಂಥ ಆತ್ಮಸ್ವರೂಪಿನೇ ನಾ ಅದೇನೆ ಅಂತಕ್ಕಂಥ ಒಂದು ತಿಳುವಳಿಕೆ ನಿನ್ನಲ್ಲಿ ಬರಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ದೋಷದ್ವಯ ರಹಿತನು, ನಿತ್ಯ ಮುಕ್ತ ಸತ್ಯಾನಂದಮಯನು, ಜನನ ಮರಣ ಬಾಧೆಯಿಂದ ಮುಕ್ತನು, ಮಾಯಾ ಮೋಹ ವಿದುರ ಆಗಿರುವ ತತ್ವಮಸಿ ಸಿದ್ಧಾಂತದಂತೆ ಪರಮಾತ್ಮನೇ ನೀನಾಗಲು ಸಾಧ್ಯವಿರುವಾಗ, ಅಂದ್ರೆ ನಾವು ಮುಕ್ತಿಯನ್ನು ಪಡ್ಕೋಬೇಕಾದ್ರೆ ಅಥವಾ ಈ ಭವಮಾಲೆಯೊಳಗೆ ನಾ ಸಿಕ್ಕಾಕ್ಕೊಂಡೀನಿ ಅನ್ನುವಂಥ ಭ್ರಮೆಯಿಂದ ನಾವು ಹೊರಗೆ ಬರಬೇಕಾದ್ರೆ ಏನು ಮಾಡಬೇಕು ಅಂತಂದ್ರೆ, ತತ್ವಮಸಿ ವಾಕ್ಯ ಏನು ಹೇಳ್ತೈತಲ್ಲ, ಆ ತತ್ವಮಸಿ ಸಿದ್ಧಾಂತದ ಹಂಗೆ ಪರಮಾತ್ಮನ ನೀನು ಆಗಾಕ ನೀನು ಸಾಧ್ಯ ಐತಪ್ಪ. ಅಂಥ ಒಂದು ಸಾಧ್ಯವನ್ನು ಸಾಧಿಸಿಕೊಳ್ಳೋದು ಬಿಟ್ಟು ನಾನು ಈ ಭವಬಂಧನದೊಳಗೆ ಅಂದ್ರೆ ಈ ಜನನ ಮರಣದ ಸಂಕೋಲೆಯೊಳಗೆ ಸಿಕ್ಕಾಕ್ಕೊಂಡೀನಿ ಅಂತೇಳಿ ನೀನು ತಿಳ್ಕೊಂಡಿಯಲ್ಲ, ಇದು ನಿನ್ನ ತಿಳಿಗೇಡಿತನ ಆಯ್ತಪ್ಪ. ನೀನು ಆ ತತ್ವಮಸಿ ಮಹಾವಾಕ್ಯವನ್ನು ಅರಿತವರಿಂದ, ಸದ್ಗುರುಗಳಿಂದ ನೀನು ಅದನ್ನು ಉಪದೇಶವನ್ನು ಪಡೆದು ನೀನು ನಿನ್ನನ್ನು ನೀನು ತಿಳಿದು ನೋಡಿದಿ ಅಂತಂದ್ರೆ ನಿನಗೆ ಮುಕ್ತಿ ಅನ್ನುವಂಥದ್ದು ಭಾಳ ಸಮೀಪ ಐತಿ ಮತ್ತು ಈ ಭವಬಂಧನದಿಂದ ನೀನು ಬಿಡುಗಡೆಗೊಳ್ತಿ ಅನ್ನುವಂತ ಹೇಳುವುದರಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.